Maruti has broken the record of the last 35 years. पहले ही दिन मारुति की कार जो डिलीवरी हुई है वो 25,000 है। 80,000 inquiries and have already delivered over 25,000 cars. Nearly 50,000 bookings are coming in every day.
Bumper lottery ಹೊಡೆದಾಗಿದೆ. ಅದರಲ್ಲೂ ಕಾರ್ ಕಂಪನಿಗಳಿಗೆ, ಕಾರ್ ಶೋರೂಮ್ನವ್ರಿಗೆ ಲಾಟ್ರಿನೇ ಹೊಡೆದಾಗಿದೆ. ನರೇಂದ್ರ ಮೋದಿ ಸರ್ಕಾರ ಘೋಷಣೆ ಮಾಡಿದಂತ ಈ tax slab ಏನಿತ್ತು ಅದನ್ನ ಇಳಿಕೆ ಮಾಡಿದ್ದಿದೆಯಲ್ಲ, ಅದರಲ್ಲೂ ಕಾರ್ಗಳ ಮೇಲಿನ ಟ್ಯಾಕ್ಸ್ ಇತ್ತಲ್ಲ ಅದು ಇಳಿಕೆ ಆಗಿದ್ರಿಂದ ಹೆಚ್ಚು ಕಡಿಮೆ ಒಂದು ಕಾರಿಗೆ 1ರಿಂದ 1.5 ಲಕ್ಷ ಇಳಿಕೆ ಆಗಿರೋದ್ರಿಂದ ಮಾರುತಿ ಹೇಳ್ತಾ ಇದೆ, ಮಾರುತಿ ಕಂಪನಿಯಲ್ಲಿ ಡಬಲ್ ಆಗಿದೆ ಅಂತ. ಅಂದ್ರೆ ಕಾರ್ಗಳ ಬುಕಿಂಗ್ ಇದೆಯಲ್ಲ ಅದು ಡಬಲ್ ಆಗಿದೆ ಅಂತ. ಒಂದೇ ದಿನದಲ್ಲಿ 25,000 ಕಾರ್ಗಳನ್ನ ಡೆಲಿವರಿ ಮಾಡಲಾಗಿದೆ ಅಂತ. ಅಂದ್ರೆ ಕಳೆದ 35 ವರ್ಷಗಳ ದಾಖಲೆ ಬ್ರೇಕ್ ಆಗಿದೆ. ಕಳೆದ 35 ವರ್ಷಗಳಲ್ಲಿ ಇಷ್ಟು ಯಾವತ್ತೂ ಕೂಡ ಕಾರ್ಗಳು ಸೇಲ್ ಆಗಿರ್ಲಿಲ್ಲ. ಎಲ್ಲ ದಾಖಲೆಯನ್ನು ಮುರಿದು ಒಂದೇ ದಿನದಲ್ಲಿ 25,000 ಮಾರುತಿ ಕಾರ್ಗಳನ್ನ ಈ GST slab ಇಳಿಕೆಯಾದ ಮಾರನೇ ದಿನವೇ 23ನೇ ತಾರೀಕೇನೆ ಅಷ್ಟು ಬೇಡಿಕೆ ಬಂದಿದೆ. ಅಂದ್ರೆ ಈ ದೇಶದಲ್ಲಿ ಮಧ್ಯಮ ಮತ್ತು ಕೆಳ ಮಧ್ಯಮ ವರ್ಗದವರಿಗೆ ಅದರಲ್ಲೂ ಕೂಡ ಒಂದು ಕಾರ್ ಖರೀದಿನೇ ಒಂದು ದೊಡ್ಡ ಕನಸಾಗಿರುತ್ತೆ. ಅದಕ್ಕೋಸ್ಕರ ಒಂದು 5 ಲಕ್ಷ, 6 ಲಕ್ಷ, 10 ಲಕ್ಷ ಕೂಡ್ಸಿಟ್ಟಿರ್ತಾರೆ. 1 ಲಕ್ಷ ಕಡಿಮೆ ಆಗುತ್ತೆ ಅಂತಂದ್ರೆ ಖರೀದಿ ಮಾಡೋರು ಎಲ್ಲಾದ್ರೂ ಹಣನ ಅಡ್ಜಸ್ಟ್ ಮಾಡ್ಬಿಟ್ಟು ಬೇಗ ಕಾರ್ ಖರೀದಿ ಮಾಡ್ಬಿಡೋಣ, ನಮ್ಮ ಆಸೆನ ಬೇಗ ಈ ಒಂದು ನವರಾತ್ರಿ ಸಮಯದಲ್ಲಿ, ದಸರಾ ದೀಪಾವಳಿ ಸಮಯದಲ್ಲಿ ನಮ್ಮ ಕನಸಿನ ಕಾರನ್ನ ತಗೊಳ್ಳೋಣ ಅಂತ ತಗೋತಾರೆ. ಅದು ಈಗ ರೆಕಾರ್ಡ್ ಬ್ರೇಕ್ ಆಗ್ತಾ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಪಾರ್ಥೋ ಬ್ಯಾನರ್ಜಿ, ಮಾರುತಿ ಸಂಸ್ಥೆಯ ಮುಖ್ಯಸ್ಥರು ಭಾರತದಲ್ಲಿ ಹೇಳ್ತಾ ಇರುವಂಥದ್ದು, ಪ್ರತಿನಿತ್ಯ 80,000 ಎನ್ಕ್ವೈರಿ ಬರ್ತಾ ಇದೆ, ಹಿಂದೆ ಬರ್ತಾ ಇದ್ದಿದ್ದಕ್ಕಿಂತ ಡಬಲ್ ಎನ್ಕ್ವೈರಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕಾರ್ಗಳಿಗೆ ಅಷ್ಟು ವಿಚಾರಿಸ್ತಾ ಇದ್ದಾರೆ, ಯಾವ ಕಾರ್ದು ಎಷ್ಟು ಎಷ್ಟು ಟ್ಯಾಕ್ಸ್ ಕಡಿಮೆ ಆಗ್ತಾ ಇದೆ ಅಂತ. ಹಿಂದೆ 35,000 ರಿಂದ 40,000 ಎನ್ಕ್ವೈರಿ ಇರ್ತಾ ಇದ್ರೆ ಈಗ ಎನ್ಕ್ವೈರಿ ಒಂದೇ ದಿನದಲ್ಲಿ 22ರಿಂದ ಏನು tax slab ಅಧಿಕೃತವಾಗಿ ಏನು ಬೆಲೆಗಳಲ್ಲಿ ಇಳಿಕೆ ಕಾಣ್ತಾ ಇದ್ರೆ 23ನೇ ತಾರೀಕೇನೆ ಈ ದಾಖಲೆಯ ಸೇಲ್ ಆಗಿರುವಂತದ್ದು. ಅಂದ್ರೆ 23ಕ್ಕೆ ಸಿಕ್ಕಿರುವಂತ ರಿಪೋರ್ಟ್, 22ರ ರಾತ್ರಿಯವರೆಗೆ ಆಗಿರುವಂತ ಸೇಲ್ ಇದು. ಹಾಗಾಗಿ ಇದನ್ನ ಒಂದು ಖರೀದಿಯ ಕ್ರಾಂತಿ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಒಂದೇ ಒಂದು ಕ್ಷೇತ್ರ ಈಗ ಹೇಳ್ತಾ ಇರುವಂತದ್ದು ಬರೀ ಕಾರ್ಗಳ ಮಾರಾಟದ ಭರಾಟೆಯನ್ನು ಹೇಳ್ತಾ ಇರುವಂತದ್ದು. ಇನ್ನು hyundai ಕೂಡ ಹೇಳ್ತಾ ಇದೆ, ಕಳೆದ 5 ವರ್ಷಗಳಲ್ಲಿ ಆಗದಿದ್ದಂತ ದಾಖಲೆಯನ್ನ ಈ ಒಂದು ದಿನ ಮಾಡಿದೆ, ಕಳೆದ 5 ವರ್ಷಗಳ ದಾಖಲೆಯನ್ನ ಮುರಿದಿದೆ. ಅಷ್ಟರ ಮಟ್ಟಿಗೆ hyundai ಕಾರ್ಗಳು ಕೂಡ ಸೇಲ್ ಆಗ್ತಾ ಇದಾವೆ ಈ GST reforms ಇಂದಾಗಿ. ಇದು ಭಾರತದಲ್ಲಿ ಮಾರುತಿ, hyundai ಇದೆರಡು ತುಂಬಾ ಜಾಸ್ತಿ ಕಾರ್ಗಳನ್ನ ಮಾರಾಟ ಮಾಡುವಂತ ಸಂಸ್ಥೆಗಳು. ಹಾಗಾಗಿ ಈ ಮಾಹಿತಿಯನ್ನ ಕೊಡ್ತಾ ಇರುವಂತದ್ದು ಸರ್ಕಾರದ ಸಂಸದರಾಗಿರುವಂತ ಸಂಬಿತ್ ಪಾತ್ರ ಅಧಿಕೃತ ದಾಖಲೆಯನ್ನು ಕೊಡ್ತಾ ಇದ್ದಾರೆ. ಏನು ಮಾರುತಿ ಹಾಗೆ hyundai ಕಂಪನಿಗಳು ಹೇಳ್ತಾ ಇದ್ದಾವೆ ಅದನ್ನ. ಇದು ಒಂದು ಕ್ಷೇತ್ರ, ಅಂದ್ರೆ ಕಾರ್, ಈ ಆಟೋಮೊಬೈಲ್ ಈ ಕ್ಷೇತ್ರ. ಇದೇ ರೀತಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಜನರಿಗೆ ಆಗ್ತಾ ಇರುವಂತ ಲಾಭ ಒಂದು ವರ್ಷದಲ್ಲಿ ಜನರಿಗೆ ಕಡಿತ ಆಗುವಂಥದ್ದು ಅಂದರೆ 2,50,000 ಕೋಟಿಯಷ್ಟರ ಮಟ್ಟಿಗೆ ಸರ್ಕಾರಕ್ಕೆ ಹೊರೆ ಆಗುತ್ತೆ, ಆದರೆ ಜನರಿಗೆ ಕಡಿಮೆ ಹಣದಲ್ಲಿ ಸಿಗುತ್ತೆ. ನಾವು ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಹೇಳಿದೀವಿ 2.5 ಲಕ್ಷ ಕೋಟಿ ಹೇಗೆ ನಿಮಗೆ ಸಿಗುತ್ತೆ ಅಂದರೆ, 1 kg ತುಪ್ಪವನ್ನು ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಕೆಳ ಮಧ್ಯಮ ವರ್ಗದ ವ್ಯಕ್ತಿ ಒಂದು ತಿಂಗಳಿಗೆ ಬಳಸ್ತಾನೆ ಅಂದರೆ 1 kg ತುಪ್ಪದಲ್ಲಿ 40 ರೂಪಾಯಿ ಉಳಿತಾಯ ಆಗುತ್ತೆ. ಒಂದು ಸಿಮೆಂಟ್ ಚೀಲದಲ್ಲಿ 40 ರೂಪಾಯಿ ಕಡಿತ ಆಗುತ್ತೆ. ಈ ರೀತಿಯಲ್ಲಿ ಪ್ರತಿ ವಸ್ತುವಿನ ಮೇಲೆ ಅಂದರೆ 40 ರೂಪಾಯಿ ಕಡಿಮೆಗೆ ಸಿಗ್ತಾ ಇದೆ ಮೊದಲಿಗಿಂತ. 1 kg ತುಪ್ಪ 40 ರೂಪಾಯಿ ಕಡಿಮೆ ಸಿಗ್ತಾ ಇದೆ. 650 ಇದ್ದ ತುಪ್ಪ 610ಕ್ಕೆ ಸಿಗುತ್ತೆ. ಇದು ಈ ತರ ಒಂದು ವಸ್ತುವನ್ನ ಹೇಳ್ತಾ ಇದೀವಿ, ಎಲ್ಲ ದಿನಬಳಕೆಯ ಪ್ರತಿಯೊಂದು ವಸ್ತುವಿನ ಸೇರಿಸ್ಕೊಂಡು, ಅದರಲ್ಲೂ ಮಕ್ಕಳ ಸ್ಟೇಷನರಿ, ಸಣ್ಣ ಪುಟ್ಟ ಏನು ಐಟಮ್ಗಳಿಗಂತೂ ಝೀರೋ ಟ್ಯಾಕ್ಸ್. ಹಾಗಾಗಿ ಇದೆಲ್ಲದಕ್ಕೂ ಕೂಡ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗೋದ್ರಿಂದ ಎಲ್ಲ ಏರಿಯಾದಲ್ಲೂ ಕೂಡ ಜನರಿಗೆ ಖರೀದಿಗೆ ಮತ್ತಷ್ಟು ಉತ್ತೇಜನ ಸಿಕ್ಕಾಗಿದೆ. ಈ ಖರೀದಿಯಿಂದಾಗಿ ಸರ್ಕಾರಕ್ಕೆ ಇದು ರಿಟರ್ನ್ ಆಗುತ್ತೆ. ಏನು 2.5 ಲಕ್ಷ ಕೋಟಿ ಈಗ ಸರ್ಕಾರಕ್ಕೆ ಹೊರೆ ಆಗ್ತಾ ಇದೆಯೋ ಟ್ಯಾಕ್ಸ್ ಅನ್ನು ಇಳಿಸಿರೋದ್ರಿಂದ, ಆ 2.5 ಲಕ್ಷ ಕೋಟಿಯ ಬದಲಿಗೆ 6 ಲಕ್ಷ ಕೋಟಿಯವರೆಗೂ ವ್ಯಾಪಾರ ಆಗುತ್ತೆ ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಒಂದೇ ದಿನದಲ್ಲಿ ಎಕ್ಸಾಂಪಲ್ ಹೇಳೋದಾದ್ರೆ 22ನೇ ತಾರೀಕು ಒಂದೇ ದಿನದಲ್ಲಿ 3,000 ಕೋಟಿಯ ಕಾರ್ಗಳನ್ನ ಮಾರುತಿ ಒಂದೇ ಮಾರಿದೆ ಅಂದ್ರೆ 3,000 ಕೋಟಿ, 1,000 1,500 ಕೋಟಿ ಗಳಿಕೆ ಮಾಡ್ತಾ ಇದ್ದಂತ ಮಾರುತಿ ಒಂದೇ ದಿನದಲ್ಲಿ 3,000 ಕೋಟಿ ಗಳಿಕೆ ಮಾಡಿದೆ ಅಂದ್ರೆ ಅಂದಾಜು ಅನ್ಕೊಂಡ್ರೆ ಈಗ 25-30 ಸಾವಿರ ಕಾರ್ಗಳನ್ನ ಡೆಲಿವರಿ ಮಾಡ್ತಾರೆ ಅಂದ್ರೆ ಒಂದು ಕಾರಿಗೆ 10 ಲಕ್ಷ ಅಂತಲೇ ಅನ್ಕೊಂಡ್ರು ಅದು 3,000 ಕೋಟಿ ಆಗುತ್ತೆ. ಸೊ ಆ 3,000 ಕೋಟಿಯಿಂದ ಸರ್ಕಾರಕ್ಕೆ ಟ್ಯಾಕ್ಸ್ ಕಡಿಮೆ ಬಂದ್ರೂ ಕೂಡ ಹೆಚ್ಚು ವ್ಯಾಪಾರ ಆಗ್ತಾ ಇರೋದ್ರಿಂದ ಟ್ಯಾಕ್ಸ್ ಅದು ಮತ್ತೆ ಆ ಕಡಿಮೆ ಏನಾಗಿತ್ತು ಅದನ್ನ ಸರಿ ಮಾಡುತ್ತೆ, ಸರಿದೂಗಿಸುತ್ತೆ. ಹಾಗಾಗಿ ಸರ್ಕಾರಕ್ಕೆ ಯಾವುದೇ ಲಾಸ್ ಆಗಲ್ಲ, ಜನ ಖರೀದಿ ಹೆಚ್ಚು ಮಾಡ್ತಾರೆ ಆ ಟ್ಯಾಕ್ಸ್ ಕಡಿಮೆ ಆಗ್ತಾ ಇರೋದ್ರಿಂದ. ಇದು ಬಹುಶಃ ಮತ್ತೆ economy ಯನ್ನು ಸ್ಪೀಡ್ ಅಪ್ ಮಾಡುತ್ತೆ. ನರೇಂದ್ರ ಮೋದಿ ಸರ್ಕಾರದ ಕ್ಯಾಲ್ಕುಲೇಷನ್ ಏನೋ ಚೆನ್ನಾಗೇ ಇದೆ ಅಂತ ಅನ್ನಿಸ್ತಾ ಇದೆ. ಎಲ್ಲ ಕ್ಷೇತ್ರಗಳಲ್ಲೂ ಈ ಲೆಕ್ಕಾಚಾರ ಹೊರಗಡೆ ಬಂದ್ರೆ ಆಕ್ಚುಯಲ್ economy ಮತ್ತೆಷ್ಟು ವೇಗವಾಗಿ ಮುನ್ನುಗ್ಗುತ್ತೆ. ಇದರಿಂದ ಅಂದ್ರೆ ಮೋದಿ ಸರ್ಕಾರದ ಈ tax slab ಇಳಿಕೆಯ ನಿರ್ಧಾರದಿಂದಾಗಿ ಎಷ್ಟು ಲಾಭ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ನಾವು ಕೂಡ ಇದರ ಮುಂದಿನ ಮಾಹಿತಿ ಬರುವ ದಿನಗಳಲ್ಲಿ ಏನು ಬಂದಿದ್ದು ನಿಮಗೆ ಕೊಡ್ತಾ ಇರ್ತೀವಿ. ಸದ್ಯಕ್ಕಂತೂ ಆಟೋಮೊಬೈಲ್ಸ್ ಅಂದ್ರೆ ಕಾರ್ ಖರೀದಿ ವಿಚಾರದಲ್ಲಂತೂ ಭರ್ಜರಿ ಭರಾಟೆ, ಬಂಪರ್ ಲಾಭವನ್ನ ಕಾರ್ ಕಂಪನಿಗಳು ಪಡ್ಕೋತಾ ಇದ್ದಾವೆ. ಇದರಿಂದ ದೇಶಕ್ಕೂ ಕೂಡ ಲಾಭ ಆಗ್ತಾ ಇದೆ.
जो कार के एस्पिरेशनल इंडिया के विषय में माननीय मोदी जी बताते हैं, कार की सेल में किस प्रकार की बढ़ोतरी हुई है। Maruti suzuki जो कि अपने आप में एक बहुत बड़ा नाम है, Maruti suzuki ने विगत 35 वर्षों का रिकॉर्ड तोड़ा है। Maruti has broken the record of the last 35 years. Hyundai के शोरूम में भी 5 वर्षों का रिकॉर्ड टूटा है।
GST के कटौती के पहले ही दिन, कल पहला दिन था और पहले ही दिन मारुति की कार जो डिलीवरी हुई है वो 25,000 है। 25,000 कार कल मारुति ने डिलीवर किया है। और मारुति के जो सीनियर एग्जीक्यूटिव ऑफिसर हैं मार्केटिंग और सेल्स के, आज अखबारों में भी उनकी कटिंग हम देख रहे थे, पार्थो बनर्जी जी, वो क्या कहते हैं मैं यहां पढ़ना चाहता हूं। Response from the customers have been phenomenal, something we haven't seen in the last 35 years. On the very first day, recorded 80,000 inquiries and have already delivered over 25,000 cars. पहले ही दिन में 80,000 इंक्वायरी हुई और लगभग 25,000 कारों की डिलीवरी हुई। Deliveries are expected to touch 30,000 shortly. 30,000 कारों की डिलीवरी लगभग आज हो गई होगी। We have received 75,000 bookings on the day of the additional price reduction announcement. आप सोचिए 75,000 कार एक्स्ट्रा बुकिंग हुई है। Nearly 50,000 bookings are coming in every day, about 50% higher than usual. हर दिन 15,000 मारुति की कार की बुकिंग हो रही है, जो कि औसतन जो पहले होती थी उससे 50% अधिक है। आप सोचिए किस प्रकार का छलांग कार के सेल्स ने लगाया है। Demand for small cars have been especially strong, with bookings growing by nearly 50%. Inquiries remain very high and we may even run out of stock for certain variants. कुछ वेरिएंट्स के लिए आउट ऑफ स्टॉक भी हो सकती है Maruti. Compared to last year, the overall response has been exceptionally strong. इस बार GST reform के कारण एक एक्सेप्शनली स्ट्रांग रिएक्शन मार्केट में देखने को मिल रहा है। मैंने मारुति का उदाहरण इसलिए दिया क्योंकि आज अखबारों में भी छपा है और उनके सीनियर एग्जीक्यूटिव पार्थो बनर्जी जी का स्टेटमेंट मेरे हाथ में मौजूद है। हर सेक्टर में कार में इसी प्रकार, चाहे वो महिंद्रा हो चाहे वो बाकी गाड़ियां हो, सभी में इस प्रकार के हम एक्सेप्शनली स्ट्रांग अट्रैक्शन जो कस्टमर्स का है वो देख रहे हैं। मैं तो आज अखबारों में पढ़ रहा था कि डीलरशिप आधी आधी रात तक खुली हुई है ताकि डिलीवरी हो सके। यह भी अपने आप में एक त्योहार का मौसम है। Hyundai Motor India Limited HMIL, मैंने मारुति का उदाहरण दिया, अब hyundai का उदाहरण लीजिए। पहले ही दिन कंपनी ने बीते 5 साल का सबसे बड़ा डीलर बिलिंग रिकॉर्ड बनाया है, पहले ही दिन रिकॉर्ड बनाया है। और उनके डायरेक्टर तरुण गर्ग, उनका भी स्टेटमेंट आज अखबारों में छपा है कि नवरात्रि का शुभारंभ GST 2.0 के रिफॉर्म्स की वजह से बहुत ही शानदार रहा है।
GST कटौती के बाद ये जो यात्री वाहन उद्योग है, ये जो प्राइवेट गाड़ियां हैं, उसकी बिक्री के ग्रोथ रेट में लगभग 5 से 7% बढ़ोतरी होने वाली है। टाटा मोटर्स में भी GST के छूट के पश्चात कंपनियों के पास लगभग 25,000 इंक्वायरी आई है और कंपनी ने एक ही दिन टाटा मोटर्स ने 10,000 गाड़ियों का डिलीवरी किया।